ಕೇಸರ್ ತೆಂಗಿನಕಾಯಿ ಲಡ್ಡು ಮಾಡಿದ್ದೇನೆ. ಸೂಪರ್ ಟೇಸ್ಟಿ ಆಗುತ್ತೆ, ಟ್ರೈ ಮಾಡಿ ಹತ್ತೇ ನಿಮಿಷದಲ್ಲಿ. ಸೊ ಇವತ್ತು ರಕ್ಷಾಬಂಧನ ಇದೆ, ಸೊ ಅಣ್ಣ ತಂಗಿಗೆ ಮಾಡಿ ಕೊಡ್ಬೋದು, ಅಷ್ಟೊಂದು ಟೇಸ್ಟಿ ಇದೆ. ಸೊ ಹಬ್ಬ ಎಲ್ಲ ಬರ್ತಾ ಇದೆ, ಸೊ ಟ್ರೈ ಮಾಡಿ. ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೀತಿ ಸದಾ ನನ್ನೊಟ್ಟಿಗೆ ಯಾವಾಗಲೂ ಇರಲಿ. ಸೊ ನೋಡಿ, ನಾನು ಫಸ್ಟಿಗೆ ತೆಂಗಿನಕಾಯಿ ತಗೊಂಡಿದ್ದೇನೆ. ನೀವು ಬೇಕಾದರೆ ಒಣಗಿದ ತೆಂಗಿನಕಾಯಿ ತಗೊಳ್ಬೋದು, ಆವಾಗ ತುಂಬ ದಿವಸ ಬರುತ್ತೆ. ಸೊ ಇದು ನಾನು ಹಸಿ ತೆಂಗಿನಕಾಯಿ ತಗೊಂಡಿದ್ದೇನೆ. ಸೊ ಅದನ್ನು ಸ್ವಲ್ಪ ಮಿಕ್ಸರ್ ಜಾರಿಗೆ ಪುಡಿ ಮಾಡಿ ಹಾಕ್ತಾ ಇದ್ದೇನೆ. ಸೊ ಮತ್ತು ನಮ್ಮ ಶಾಪಲ್ಲೆಲ್ಲ ಸಿಗುತ್ತೆ ತೆಂಗಿನಕಾಯಿ ಲಡ್ಡು ಎಲ್ಲ ಮಾಡೋದು. ಸೊ ಅವರು ಸ್ವಲ್ಪ ಒಣಗಿಸಿ ಪ್ಯಾಕೇಜ್ ಮಾಡಿ ಇಡ್ತಾರೆ. ಅದೇ ಮಿಕ್ಸರ್ ಜಾರಿಗೆ ನಾನು ಹಾಕ್ತಿದ್ದೇನೆ. ಎಷ್ಟು ಬೇಕು ಸಕ್ಕರೆ ಅಷ್ಟು ಸಕ್ಕರೆ ಹಾಕ್ತಾ ಇದ್ದೇನೆ. ಸೊ ಆಮೇಲೆ ಒಂದು ಏಲಕ್ಕಿ ಹಾಕ್ತಾ ಇದ್ದೇನೆ. ಆಮೇಲೆ ಹಾಲಿನ ಹುಡಿ ಹಾಕ್ತಾ ಇದ್ದೇನೆ. ಸೊ ಒಂದು ದೊಡ್ಡ ಕಪ್ಪಷ್ಟು ಹಾಲಿನ ಹುಡಿ ಹಾಕ್ಕೊಳ್ಳಿ. ಸೊ ಏನು ತುಂಬ ಟೇಸ್ಟಿ ಆಗುತ್ತೆ. ಈಗ ನೆಂಟರೆಲ್ಲ ಬಂದರೆ ನಾವು ಹತ್ತು ನಿಮಿಷದಲ್ಲಿ ಏನು ಮಾಡೋದು ಸ್ವೀಟ್ ಅಂತ ನಮ್ಗೆ ಯೋಚನೆ ಮಾಡಬೇಡಿ, ಈ ಥರ ಮಾಡಿಕೊಡಿರಿ, ತುಂಬಾ ಹೊಗಳ್ತಾರೆ ನಿಮ್ಮದು ಮನೆಯವರು, ತುಂಬ ಟೇಸ್ಟಿಯಾಗಿರುತ್ತೆ ಲಡ್ಡು. ಸೊ ಇದು ನಾನು ಸೆಲ್ ಸೊ ಅರ್ಧ ತೆಂಗಿನಕಾಯಿ ತೆಗೆದದ್ದು. ಸೊ ಅದರಲ್ಲಿ ಹತ್ತು ಲಾಡು ಆಯಿತು. ನೀವು ಒಂದು ತೆಂಗಿನಕಾಯಿ ಆದರೆ ಒಂದು ಇಪ್ಪತ್ತು ಇಪ್ಪತ್ತೈದು ಲಾಡು ಆರಾಮಾಗಿ ಮಾಡ್ಬೋದು. ಸೊ ಅದೆಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿದ ನಂತರ ಒಂದು ದೊಡ್ಡ ಚಮಚದಷ್ಟು ನಾನು ತುಪ್ಪ ತಗೊಂಡಿದ್ದೆ, ಸ್ವಲ್ಪ ಬಿಸಿ ಮಾಡಿದ್ದೇನೆ. ಸೊ ಆಮೇಲೆ ನಾನು ಅದಕ್ಕೆ ಹಾಲು ಮಿಕ್ಸ್ ಮಾಡ್ತಾ ಇದ್ದೇನೆ, ಒಂದು ಅರ್ಧ ಗ್ಲಾಸಷ್ಟು. ಸೊ ಇದನ್ನು ಒಳ್ಳೆಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ನೀವು ಸಿಹಿ ಎಲ್ಲ ಕರೆಕ್ಟ್ ಇದೆ ಅಂತ ನೋಡ್ಕೊಳ್ಳಿ. ಸಿಹಿ ಕರೆಕ್ಟ್ ಇಲ್ಲ ಅಂದರೆ ಸೊ ಸ್ವಲ್ಪ ಸಕ್ಕರೆಯನ್ನು ಪುನಃ ಪುಡಿ ಮಾಡಿಕೊಂಡು ಹಾಕ್ಕೊಳ್ಳಿ. ಸೊ ಇದೆಲ್ಲ ಮಿಕ್ಸ್ ಮಾಡಿದ ನಂತರ ಅದು ನಾನು ಈಗ ಪಾತ್ರೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಸೊ ನೋಡಿ, ಈ ಥರ ಆದರೆ ಆಯಿತು. ಎಲ್ಲ ಅದಾಗಿ ಕರೆಕ್ಟ್ ಇದೆ ಅಂತ ಫುಲ್ ಒಳ್ಳೆಯಿಂದ ಮಿಕ್ಸ್ ಮಾಡಿ ನಾನೀಗ ಪಾತ್ರೆಗೆ ಹಾಕ್ತಿದ್ದೇನೆ. ಇದು ಜಾಸ್ತಿ ಹೊತ್ತು ಬಿಸಿ ಮಾಡಲಿಕ್ಕೆ ಇಲ್ಲ, ಜಸ್ಟ್ ಒಂದು ಫೈವ್ ಮಿನಿಟ್ ಬಿಸಿ ಮಾಡಿದರೆ ಸಾಕು. ಯಾಕಂದರೆ ಸಕ್ಕರೆ ಕರಗಲಿಕ್ಕೆ ನಾನು ಬಿಸಿ ಮಾಡ್ತಾಯಿದ್ದೇನೆ ಅಷ್ಟೇ. ಸಕ್ಕರೆ, ಹಾಲುನ ಹುಡಿ ಎಲ್ಲ ಸ್ವಲ್ಪ ಮಿಕ್ಸ್ ಆಗಲಿ ಅಂತ ಜಸ್ಟ್ ಅಷ್ಟೇ. ಒಂದು ಐದು ನಿಮಿಷ ಮಿಕ್ಸ್ ಮಾಡಿದರೆ ಸಾಕಾಗುತ್ತೆ. ಸೊ ಇದನ್ನೆಲ್ಲ ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಐದು ನಿಮಿಷ ಮಿಕ್ಸ್ ಮಾಡಿದರೆ ಸಾಕು. ಸಕ್ಕರೆ ಸ್ವಲ್ಪ ಕರಗುತ್ತೆ. ಸ್ವಲ್ಪ ಉಂಡೆ ಆಗುವಾಗ ಥರ ನಮಗೆ ಕೈಯಲ್ಲಿ ಮುಟ್ಟಿ ನೋಡಬೇಕು ಉಂಡೆ ಆಗುತ್ತೆ ಅಂತ. ಸೊ ಆ ಟೈಮಲ್ಲಿ ಗ್ಯಾಸನ್ನು ಆಫ್ ಮಾಡಿದರೆ ಸಾಕು. ನೋಡಿ, ಈ ಟೈಮಲ್ಲಿ ನಾನು ಸ್ವಲ್ಪ ಹಾಲಲ್ಲಿ ಕೇಸರ್ ಹಾಕಿದ್ದೆ. ಸೊ ಅದು ಕೇಸರ್ ಹಾಕ್ತಾ ಇದ್ದೇನೆ. ಸೊ ನಿಮ್ಮ ಹತ್ರ ಕೇಸರ್ ಇಲ್ಲ ಅಂದರೆ ಸ್ವಲ್ಪ ಫುಡ್ ಕಲರ್ ಹಾಕ್ಕೊಳ್ಳಿ, ಬಟ್ ಫುಡ್ ಕಲರ್ ಹಾಕ್ಬಿಡಿ, ಈಗ ಅದು ಎಲ್ಲ ಎಫೆಕ್ಟ್ ಅಲ್ವಾ ದೇಹಕ್ಕೆ. ಸೊ ಹಾಗಾಗಿ ನಾನು ಸ್ವಲ್ಪ ಹಾಲಲ್ಲಿ ಕೇಸರ್ ಹಾಕಿದ್ದೀನಿ. ಈಗ ಕೇಸರಲ್ಲಿ ತುಂಬ ಕಲರೆಲ್ಲ ಬರ್ತಾ ಇದೆ.
ಸೊ ನಾನು ಕೇಸರಿ ಹಾಕಿದ್ದೇನೆ. ಸೊ ಇದನ್ನೆಲ್ಲ ಒಟ್ಟಿಗೆ ಒಳ್ಳೆಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಆದ ನಂತರ ಉಂಡೆ ಮಾಡಿದರೆ ಆಯಿತು. ಸ್ವಲ್ಪ ಬಿಸಿ ಬಿಸಿ ಇರುವಾಗ ಉಂಡೆ ಮಾಡ್ಕೊಳ್ಳಿ, ತುಂಬ ಟೇಸ್ಟಿ ಆಗುತ್ತೆ. ಟ್ರೈ ಮಾಡಿ, ನಿಮ್ಮ ಮನೆಯವರಿಗೆಲ್ಲ ಇಷ್ಟ ಆಗುತ್ತೆ. ನೋಡಿ, ಗಣಪತಿ ಹಬ್ಬ ಬರುತ್ತಾ ಇದೆ. ಸೊ ಆ ಟೈಮಲ್ಲಿ ನಿಮಗೆ ನೆಂಟರಲ್ಲಿ ಇರ್ತಾರೆ ಮನೆಯಲ್ಲಿ, ಅರ್ಜೆಂಟಲ್ಲಿ ಏನು ಲಡ್ಡು ಮಾಡೋದು, ಏನು ಸ್ವೀಟ್ ಕೊಡೋದು ಅಂತ ಗೊತ್ತಾಗಲ್ಲ. ಸೊ ಇದನ್ನು ಯೂಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಉಂಡೆ ಮಾಡಿದರೆ ಆಯಿತು, ಸೂಪರ್ ಟೇಸ್ಟಿ ಆಗುತ್ತೆ. ಟ್ರೈ ಮಾಡ್ಕೊಳ್ಳಿ. ತುಂಬ ಈಸಿ ಇದೆ, ತುಂಬ ಸಿಂಪಲ್ ಇದೆ, ಮಕ್ಕಳು ಸಹ ಮಾಡ್ಬೋದು ಈ ಥರ. ಸೊ ನೋಡಿ, ಈ ಥರ ಉಂಡೆ ಮಾಡಿದರೆ ಆಯಿತು. ನಾನು ಫಸ್ಟ್ ಫಸ್ಟಿಗೆ ತೆಂಗಿನಕಾಯಿಯನ್ನು ಸ್ವಲ್ಪ ಮಿಕ್ಸರ್ ಜಾರಲ್ಲಿ ಪುಡಿ ಮಾಡಿದ್ದೆ ಅಲ್ವಾ, ಅದು ಸ್ವಲ್ಪ ತೆಗೆದಿಟ್ಟಿದ್ದೇನೆ. ಆ ಉಂಡೆಯನ್ನು ಈ ಥರ ಮಾಡಿದರೆ ಆಯಿತು. ತೆಂಗಿನ ತುರಿಗೆ ನೋಡಿ, ಈ ಥರ ಮಾಡಿದರೆ ಆಯಿತು. ಇದು ಖಾಲಿ ತೆಂಗಿನಕಾಯಿ ಮಾತ್ರ, ಬೇರೆ ಏನಿಲ್ಲ. ಸೊ ಈ ಥರ ಉಂಡೆ ಮಾಡಿದರೆ ಆಯಿತು, ಅಷ್ಟೇ. ಸೂಪರ್ ಟೇಸ್ಟಿ ಆಗುತ್ತೆ, ಟ್ರೈ ಮಾಡಿ ನೋಡಿ. ಈ ಥರ ಹಬ್ಬ ಎಲ್ಲ ಬರ್ತಾ ಉಂಟು. ಇವತ್ತು ರಕ್ಷಾಬಂಧನ ಇದೆ. ಇವತ್ತು ಅಣ್ಣ ತಂಗಿಗೆ ಮಾಡಿಕೊಡ್ಬೋದು, ತಂಗಿ ಅಣ್ಣನಿಗೆ ಮಾಡಿಕೊಡ್ಬೋದು. ಸಿಂಪಲ್ ಆದ ಒಂದು ಟೇಸ್ಟಿಯಾದ ಕೇಸರ್ ತೆಂಗಿನಕಾಯಿ ಲಡ್ಡು ನಾನು ಮಾಡಿದ್ದೇನೆ.